ಕೆಇಎನವರು ಮೊದಲು Mock Allotment ರಿಸಲ್ಟ್ ಎಂದು ಬಿಡುತ್ತಾರೆ. ಅಂದರೆ ನೀವು ಆಯ್ಕೆ ಮಾಡಿದ ಆಪ್ಷನ್ಗಳ ಆಧಾರದ ಮೇಲೆ ನಿಮ್ಮ ಮೆರಿಟ್ನ ಯಾವ ಕಾಲೇಜ್ ಕೋರ್ಸ್ ಸಿಕ್ಕಿದೆ ಎಂದು ಅವರು ರಿಸಲ್ಟ್ ಬಿಡುತ್ತಾರೆ. ಆದರೆ ಇದು ಕೇವಲ Mock Allotment, ಅಂದರೆ ಅಣಕು ರಿಸಲ್ಟ್ ಆಗಿರುತ್ತದೆ. ಇದರಲ್ಲಿ ನಿಮಗೆ ಸಿಗುವ ಸೀಟ್ ಕನ್ಫರ್ಮ್ ಆಗಿರುವುದಿಲ್ಲ. ಆದರೆ ಅದು ನಿಮಗೊಂದು ಸೂಚನೆ ನೀಡಿದಂತಾಗುತ್ತದೆ. ಆಗ ನೀವು ಸೇರಿದಂತೆ ಇತರೆ ಎಲ್ಲ ವಿದ್ಯಾರ್ಥಿಗಳು ಎಚ್ಚರಗೊಂಡು ಇನ್ನಷ್ಟು ಕಾಲೇಜ್ ಕೋರ್ಸ್ಗಳನ್ನು ಆ್ಯಡ್ ಮಾಡುವುದು, ಮೇಲೆ ಕೆಳಗೆ ಮಾಡುವುದು ಮಾಡುತ್ತಾರೆ. ಇದು ಅಂದರೆ Mock Allotment ಒಂದು ರೀತಿಯ ಎಚ್ಚರಿಕೆ ಗಂಟೆ ಇದ್ದಂತೆ. ಈ ರೀತಿ Mock Allotment ಮುಗಿದ ಮೇಲೆ ಮತ್ತೊಮ್ಮೆ ನಿಮ್ಮ ಆದ್ಯತಾ ಪಟ್ಟಿಯ ಆಧಾರದ ಮೇಲೆ ಮತ್ತು ನಿಮ್ಮ ಮೆರಿಟ್ಗೆ ಅನುಗುಣವಾಗುವಂತೆ ಮತ್ತೊಮ್ಮೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತದೆ. ಹೀಗೆ ಒಂದೆರಡು ದಿನಗಳ ನಂತರ Real Allotment ರಿಸಲ್ಟ್ ಅನೌನ್ಸ್ ಆಗುತ್ತದೆ. ಒಮ್ಮೊಮ್ಮೆ ಮಾಕ್ ರಿಸಲ್ಟ್ನಲ್ಲಿ ಸಿಕ್ಕಿದ ಕಾಲೇಜೇ ನಿಮಗೆ ರಿಯಲ್ ಅಲಾಟ್ಮೆಂಟ್ನಲ್ಲೂ ಸಿಗಬಹುದು. ಆದರೆ ಎಷ್ಟೋ ಬಾರಿ ನಿಮಗೆ ಬೇರೆ ಕಾಲೇಜ್ ಸಿಗುವ ಸಾಧ್ಯತೆಯೇ ಇರುತ್ತದೆ. ಈ ರೀತಿ Real Allotment ರಿಸಲ್ಟ್ ಬಂದ ಮೇಲೆ ಇದು ನಿಮಗೆ ಮೊದಲನೇ ಸುತ್ತಿನಲ್ಲಿ ಸಿಕ್ಕಿದ ಕಾಲೇಜ್ ಕೋರ್ಸ್ ಆಗಿರುತ್ತದೆ. ಮೊದಲನೇ ಸುತ್ತಿನ ನಂತರ ಎರಡು, ಮೂರು ಈ ರೀತಿ ಸುತ್ತುಗಳಲ್ಲಿ ಈ CET ಪ್ರಕ್ರಿಯೆ ಮುಂದುವರಿಸುತ್ತಾರೆ.